ಹಾಯ್ ಹೆಲೋ ನಮಸ್ಕಾರ, welcome back to Ranju Manju YouTube channel. ಈಗ ಮಾರ್ನಿಂಗು 11 ಆಗಿರ್ಬೋದು. ಸೊ ನಾವು ಟೆಂಪಲ್ಗೆ ನೋಡಿ ಇಲ್ಲಿ ಬೋರ್ಡ್ ಕಾಣಿಸ್ತಿದೆ, ಆದಿಶಕ್ತಿ ಕೆಂಪಮ್ಮನ ತಾಯಿಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ, ಪೂಜೆ ಮಾಡಿಸ್ಕೊಂಬರೋಣ ಅಂತ. ಆ್ಯಕ್ಚುಲಿ ನಮ್ಮ ಯಜಮಾನ್ರು ಮಂತ್ಲಿ ಮಂತ್ಲಿ ನಾವು ಬರ್ತೀವಿ ಅಂತ ಹರ್ಸ್ಕೊಂಡಿದ್ದಾರೆ. ಸೊ ನಾವು ಮಂತ್ಲಿ ಮಂತ್ಲಿ ಒಂದ್ಸಲಿ ಆ ತಾಯಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ನಾವು. ನೋಡಿ ಈಗ ದೇವಸ್ಥಾನ ಬಂತು. ಆ್ಯಕ್ಚುಲಿ ಇದೀಗ ದೇವ್ರಿಗೆ ಇನ್ನೊಂದು ಹೆಸರಿದೆ, ಮಕ್ಕಳು ತಾಯಿ ಅಂತ. ಮಕ್ಳಿಗೆ ಯಾರಿಗೂ ಹುಷಾರಿಲ್ಲ ಅಂದರೆ ಇಲ್ಲಿ ಕರ್ಕೊಂಬಂದರೆ ಬೇಗ ಹುಷಾರಾಗ್ಬಿಡ್ತಾರೆ. ಸೊ ಇವಾಗ ಬಂದ್ವಿ, ನಮ್ಮ ಯಜಮಾನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಸ್ಬೇಕೀಗ, ಪೂಜೆ ಸಾಮಾನು ತಗೊಂಡು ಪೂಜೆ ಮಾಡಿಸ್ಬೇಕು. ನೋಡಿ ಇವಾಗ ನೋಡಿ ಫ್ರೆಂಡ್ಸ್, ಕೆಂಪಮ್ಮ ತಾಯಿನ ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕನ್ಸುತ್ತೆ ತಾಯಿನ. ಯಾವಾಗಲೂ ಅಷ್ಟೇ ತುಂಬ ಜನ ಇರ್ತಾರೆ. ಅಲ್ಲೋ ಪಪ್ಪನ ಜೊತೆ ಮಾಡೋ ಪೂಜೆ.
ಬಾ ಮನ್ವಿ, ಪೂಜೆ ಮಾಡ್ಬೇಕು. ಬಾಯಿ ಬಾಯಿ ಬಾಯಿ, ಪೂಜೆ ಮಾಡ್ಬೇಕು. ಏನೋ ಒಂದು ಅಂದ್ರೆ ಏನು ಕೊಡಿಸ್ತೀನಿ ನಾನು? ಹಾ, ಏಯ್ ಕಳ್ಳ ಮಗನೇ, ಏನು
ಏನ್ ಬೇಕು ಹೇಳಪ್ಪ?
ಏನೋ ಒಂದು ಅಂದ್ರೆ
ಏನೊಂದು ಕೊಡ್ಸು ಅಂದೆ.
ಅದೇ ಏನದು? ಐಸ್ ಕ್ರೀಮ್ ತಿಂತ್ಯಾ? ಹಾ, ಹಾವು ಕೊಡಿಸ್ಲಾ? ಹಾವು? ಹಾ, ಚೆನ್ನಾಗೈತಾ?
ಎಲ್ಲೈತೆ ಹಾವು?
ಅಲ್ಲೇ ಇಲ್ವಾ?
ಹೋಗಿ ಕೊಡ್ಸ್ಕೊಂಬೋಗು.
ಏನವು?
ಪ್ಲಾಸ್ಟಿಕ್ ಹಾವು ಬಾಕ್ಸಲ್ಲಿ ಐತೆ.
ಏ ಏನಕ್ಕಪ್ಪ ಹಾವು?
ಚೆನ್ನಾಯ್ತದು.
ನಮ್ಮ ಪಾಪು ಸ್ನೇಕ್ ಬೇಕು ಅಂದ, ಪ್ಲಾಸ್ಟಿಕ್ಕಿಂದು. ನಾನು ಬೇಡ ಅಂದರೂ ಕೊಡ್ಸೋಕೆ ಕರ್ಕೊಂಡು ಹೋಗ್ಬಿಟ್ರು.
ಹಾವು ಬೇಕಂತ ಅಂದು ಹಾವು ಸುತ್ತಿಕ್ ಬಿಡ್ಲಾ ಅದ್ರೊಳಕ್ಕೇನೆ ವಾಪಸ್ ಸುತ್ತಿಕ್ ಬಿಡ್ಲಾ ಮಂತ ಹೊಡಿಯುವಂತೆ.
ಅಜ್ಜಿ ಮೇಲೆ ಹಾಕ್ಬಿಡ್ಬೇಕು ಹೋಗಿ, ಅಜ್ಜಿ ಎದ್ರಕೊಂಡ್ಬಿಡ್ಬೇಕು.
ಹೋಗ್ಬಿಟ್ಟು ಅಜ್ಜಿ ಮೇಲೆ ಅಜ್ಜಿ ಹಾವು ಹಾವು ಅಂತ ಅಜ್ಜಿಗೆ ಎತ್ಬಿಡು.
ಸೊ ಈಗ ಪೂಜೆ ಎಲ್ಲ ಆಯಿತು, ನಾವು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಸೊ ಇವತ್ತು ನಾವು ಕೆಂಪಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ, ಪೂಜೆ ಎಲ್ಲ ಆಯಿತು, ರಿಟರ್ನ್ ವಾಪಸ್ ಮನೆಗೆ ಇವಾಗ ಬಂದ್ವಿ. ಸೊ ನೋಡಿ ಇವಾಗ ಬಂದು ಕುಂತಿದ್ದೀವಿ.
ಬ್ಯಾಡ್ ನ್ಯೂಸ್ ಏನಂದ್ರೆ, ನನ್ನ ಹೊಸ ಕ್ರಾಕ್ಸ್ ಕಳ್ತನ ಆಯ್ತು. ತಗೊಂಡು ಇನ್ನೂ ಒಂದು ವಾರ ಆಗಿರ್ಲಿಲ್ಲ. ಹೊಸ ಕ್ರಾಕ್ಸ್ ಚಪ್ಪಲಿ ವೈಟ್ ಕಲರ್ ಎತ್ಕೊಂಡು ಹೊರಟೋದ್ರು.
ಇವತ್ತು ದೇವಸ್ಥಾನದಲ್ಲಿ ಸ್ಲಿಪ್ಪರ್ ಬಿಟ್ಟು ಒಂದು 5 ನಿಮಿಷ ಪೂಜೆ ಮಾಡಿಸ್ಕೊಂಬರೋಣ ಅಂತ ಒಳಗಡೆ ಹೋಗಿದ್ದೆ ಅಷ್ಟೇ. ಆಚೆ ಚಪ್ಪಲಿ ಕತ್ಕೊಂಡ್ಬಿಟ್ಟಿದ್ರೆ ಯಾರು ಅಲ್ವಪ್ಪ, ಪಪ್ಪನ ಚಪ್ಪಲಿ ಕತ್ಕೊಂಡ್ಬಿಟ್ರೆ ಯಾರೋ. ಚೆನ್ನಾಗಿತ್ತು ಆ್ಯಕ್ಚುಲಿ ನೋಡೋಕ್ಕೆ.
ಏನ್ ಮಾಡ್ತೀರಾ, ನಮ್ಮ ಬ್ಯಾಡ್ ಲಕ್ ಎಲ್ಲ ಅವ್ರಿಗೆ ತಿರ್ಕಂತ ಅಂದ್ಕೊಂಡು ವಾಪಸ್ ಬಂದು ಅಷ್ಟೇ. ಇದೇ ಮಾಡೋಕ್ಕಾಗುತ್ತೆ ಅಲ್ವಾ? ಆದ್ರೂ 3000 ರೂಪಾಯಿ ಚಪ್ಪಲಿ, 3000 ರೂಪಾಯಿ ಕ್ರಾಕ್ಸು, 5 ನಿಮಿಷ ಕಳ್ತನ ಆಯ್ತು.
ಇನ್ನೇನು ಮಾಡೋಕ್ಕಾಗಲ್ಲ.
ಒಂದೊಮ್ಮೆ
ಇನ್ನೊಂದು ಐತಲ್ಲ ಚಪ್ಪಲಿ,
ಅದು ಇನ್ನೊಂದು ಹಾಕೋಣ ಬಿಡು,
ಇನ್ನೂ ಒಂದು ಹೊಸದೈತೆ, ಅದಕ್ಕೆ ನನ್ನ ಮಗ ಇನ್ನೊಂದು ಹೊಸದೈತಲ್ಲ ಬಿಡು, ಇನ್ನೊಂದು ಐತಲ್ಲ,
ಇನ್ನೊಂದ ಹಾಕೋಣ ಬಿಡು, ಯಾರ ತಗೊಂಡು
ಇನ್ನೊಂದು ಐತಲ್ಲ ಬಿಡು ಪಪ್ಪ
ಅದನ್ನ
ಅದಕ್ಕೆ ಇನ್ನೆಲ್ಲ ನಾವು
ಅಂತಿದ್ದಾನೆ.
ಹಳೆ
ಹೋದ್ರೆ ಚಪ್ಪಲಿ ಯಾವ್ದನ್ನ ಹಳೇದು ಹಾಕೊಂಡು ಹೋಗ್ಬೇಕು, ಇಲ್ಲ ಚಪ್ಪಲಿಗಂತಾನೆ ಒಂದು ಏನಾನ ಸೇಫ್ಟಿ ಮಾಡ್ಬೇಕು.
ದೇವಸ್ಥಾನಕ್ಕೆ ಹೋದಾಗ ಮಾತ್ರ ಹಳೇದು ಹಾಕೊಂಡು ಹೋಗ್ಬೇಕಷ್ಟೇ ಸ್ಲಿಪ್ಪರ್ಗಳ.
ಹೌದು, ನೀವು ಅಷ್ಟೇ ಎಲ್ಲ ಹೋದ್ರೆ ಬ್ರ್ಯಾಂಡೆಡ್ ಚಪ್ಪಲಿಗಳು ಹಾಕೊಂಡು ಹೋಗ್ಬೇಡ್ರಿ, ಇಲ್ಲ ಸೇಫ್ಟಿ ಎಲ್ಲಾನ ದುಡ್ಡು ಕೊಟ್ರು ಪರವಾಗಿಲ್ಲ, ಎಲ್ಲ ಇದ್ರಿಕ್ರಿ. ನಾವು ಈ ಜಾಗದಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಅಂತ ಏನೂ ಇರಲಿಲ್ಲ, ದೇವಸ್ಥಾನದ ಮುಂದೆನೆ ಬಿಟ್ಟಿದ್ದು, ಅಲ್ಲೇ ಕದ್ಕೊಂಡು ಹೋದ್ರು. ಯಾರಿಗೆ ಗೊತ್ತಿದ್ರು ಕಳ್ಳರು ಚಪ್ಪಲಿನೂ ಕದೀತಾರೆ ಅಂತ ಅಲ್ವಾ?
ಹೋಗ್ಲಿ ಬಿಡು, ಬೇಜಾರು ಮಾಡ್ಕೊ.
ಅಲ್ಲಿ ಬಿಡು, ಏನ್ ಮಾಡೋಕ್ಕಾಗುತ್ತೆ
ಇನ್ನೊಂದು ಹೊಸದೈತಲ್ಲ
ಅಷ್ಟೇ, ಏನ್ ಮಾಡೋಕ್ಕಾಗಲ್ಲ
ಅಷ್ಟೇ. ಸೊ ಇವಾಗ ಪೂಜೆ ಎಲ್ಲ ಮಾಡಿಸ್ಕೊಂಬಂದಿದ್ದಾಯಿತು, ಸುಮ್ಮನೆ ಕುಂತಿದ್ದೀವಿ.
ಅಷ್ಟೇ. ಇವತ್ತು
ನಾವೆಲ್ಲೋಗಿದ್ವಪ್ಪ ಇವತ್ತು?
ತಾತಮ್ಮ
ದೇವಸ್ಥಾನಕ್ಕೆ ಹೋಗಿದ್ದೀವಿ.
ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ?
ಯಾವಾಗ ಮಾಡಿರ್ಲಿಲ್ವಾ?
ಅವೆಲ್ಲ ತಿನ್ಲಿಲ್ವ ಅವನು, ಗೊತ್ತಾಗಲ್ವ ನಿಮ್ಗೆ?
ಬೆಳಗ್ಗೆ ಅಮ್ಮ ತಿಂದಿರ ನೀನು, ಇವಾಗ ತಿನ್ನಲ್ಲ ಊಟ?
ಅವನು ಬೇಡ,
ನೀವು ಮಾಡಲ್ವೇನ್ರಿ? ನೀವು ಮಾಡಲ್ಲ ಊಟ?
ಮಾಡೋಣ ಹೋಗು.
ಅಮ್ಮ, ಅವಾಗಲೇ ನಾನು ದೇವಸ್ಥಾನಕ್ಕೆ ಹೋದ್ಮೇಲೆ ಮಾಡ್ಲಿಲ್ವಾ ಊಟ?
ಹ್ಞೂ ಹ್ಞೂ ಅದು ತಿಂಡಿ,
ಅವನೊಂದು ತೋರ್ಸು, ಅವನು ಮಾತಾಡ
ತಿಂಡಿ ಬೆಳಗ್ಗೆ ತಿಂದಿದ್ದು, ಇವಾಗ ಊಟ ಮಾಡಬೇಕು.
ಮಕ ತೋರ್ಸಮ್ಮ, ಎಲ್ಲ ಕಟ್ ಮಾಡ್ತಿಲ್ಲ ನಾನು.
ನಮ್ಮ ಪಾಪು ಇದು ಅದೇನಪ್ಪ ಅದು ಯಾವುದಾದ್ರು ಹಾವು
ಪ್ಲಾಸ್ಟಿಕ್ ಅವು.
ಪ್ಲಾಸ್ಟಿಕ್ ಹಾವು ತಗೊಂಬಂದು ಅವ್ರ ಅಜ್ಜಿಗೆ ಎದುರಿಸ್ಬಿಟ್ಟ. ಅವ್ರು ಫುಲ್ ಎದ್ರುಕೊಂಬಿಟ್ಟಿದ್ರು. ಬಾ ಇಲ್ಲಿ, ತಗೊಂಬ ಅದನ್ನ ತಗೊಂಬ. ಪಪ್ಪನ ಮೇಲೆ ಹಾಕಿ, ಪಪ್ಪನ ಮೇಲೆ.
ತೋರ್ಸ್ ಫಸ್ಟು.
ನೋಡಿ, ಆ್ಯಕ್ಚುಲಿ ನೋಡೋಕ್ಕೆ ರಿಯಲ್ ಆಗಿ ಕಾಣಿಸುತ್ತೆ.
ಹಿಂಗೆ ತಲೆ ಎತ್ತಿ ಹಿಂಗ್ ತೋರಿಸು.
ಹಾಂ.
ತಲೆ ಎತ್ತಿ ಹಿಂಗ್ ತೋರಿಸು.
ಪುಷ್.
ಅಷ್ಟೇ ತೋರಿಸು. ತಡ್ಬೇಡ ಅಂದೆ ಅಲ್ವಾ ಇದನ್ನ?
ಅಮ್ಮ ದೇವ್ರೇ,
ನೀನೇ ತಾನೇ ಬೇಕು ಅಂತ ಸಪ್ಪಕ್ಕೂ ಕಡಿತು.
ಅಲ್ಲಿ ಬೇಕು ಬೇಕು ಅಂತ ಹಠ ಮಾಡ್ಬಿಟ್ಟು ಈಗ ಹೇಳ್ತಿದ್ದಾನೆ ಅವ್ರ ಅಪ್ಪಂಗೆ ತರಬೇಡ ಅಂತ ಹೇಳ್ದೆ ಅಂತ.
ಕತ್ತಿಗೆ ಹಾಕೊಂಡ್ಲ. ಗುಮ್ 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 ಗುಮ್.
ನಮ್ಮ ಪಾಪು ಈಗ ಅವ್ರ ಅಜ್ಜಿಗೆ ಫ್ರ್ಯಾಂಕ್ ಮಾಡ್ತೀನಿ ಅಂತ ಅವ್ರು ಇಟ್ಕೊಂಡು ಹೋಗ್ತಿದ್ದಾನೆ ಪ್ಲಾಸ್ಟಿಕ್ಕಿಂದು. ನೋಡಿ ಈಗ ಅವ್ರು ಹೆಂಗೆ ಹೆದ್ರ್ಕೊಂತಾರೆ ಅಂತ, ಫುಲ್ಲು ಭಯ ಅವ್ರಿಗಾಗಲಿ. ನನಗೆ ಡೈಲಿ ಯೂಸ್ಗೆ ಟಾಪು ಮತ್ತು ಪ್ಯಾಂಟ್ಸ್ ಬೇಕಿತ್ತು ಅಂತ ನಾನು MG ರೋಡ್ಗೆ ಹೋಗಿದ್ದೆ ಇವತ್ತು. ಇಲ್ಲಿ ನೋಡಿ, ಇಲ್ಲಿ ಕಮ್ಮಿ ರೇಟ್ಗೆ 150ಯಿಂದ ಸ್ಟಾರ್ಟ್ ಆಗುತ್ತೆ ಕುರ್ತಾಸು, ವೆರೈಟೀಸ್ ಆಫ್ ಕುರ್ತಾಸ್ ಸಿಗುತ್ತೆ. ನಾನು ಆ್ಯಕ್ಚುಲಿ ಯಾವಾಗಲೂ ಇಲ್ಲಿಗೆ ಹೋಗೋದು. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಮತ್ತು ಎಲ್ಲ ವೆರೈಟಿನೂ ಅಲ್ಲೇ ಸಿಗುತ್ತೆ. ಗರ್ಲ್ಸ್ಗೆ ಏನೇನು ಬೇಕೋ ಅದೆಲ್ಲ ಅಲ್ಲೇ ಸಿಗುತ್ತೆ, ಮತ್ತು ತುಂಬ ಚೆನ್ನಾಗಿದೆ ಕೂಡ. ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ ನೋಡಿ. ನಮ್ಮದು ಹೊಸ ಬಸ್ ಸ್ಟಾಪು ಹೊಸ್ದಾಗಿ ಮಾಡಿದ್ದಾರೆ ಈಗ ರೀಸೆಂಟಾಗಿ, ತುಂಬ ಚೆನ್ನಾಗಿದೆ.
ಆಟಗಳು ನಿನ್
ಆಟೋಗಳೆಲ್ಲ ನಿಂತಿದೆ ಅಂತ ನಮ್ಮ ಪಾಪು ಹೇಳ್ತಾ ಇದ್ದಾನೆ. ಸೊ ನೋಡಿ, ನಮ್ಮದು ತುಮಕೂರು ಹೊಸ ಬಸ್ ಸ್ಟಾಪು ಈಗ ರೀಸೆಂಟಾಗಿ ಓಪನ್ ಆಗಿರೋದು. ಇನ್ನೂ ಎಷ್ಟೊಂದು ಜನಕ್ಕೆ ಬಂದು ನೋಡೇ ಇರಲ್ಲ ಅವರು. ಸೊ ಅದಕ್ಕೆ ಅವ್ರಿಗೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.
Bus.
Subscribe ಮಾಡಿ.